Hi friends, welcome to my channel ಸಾಮಾನ್ಯ ಜ್ಞಾನ ಪರಿಣಿತಿ. ಮುಖ್ಯವಾದ 20 ಪ್ರಶ್ನೆಗಳಿಗೆ ಉತ್ತರಿಸಲಾಗಿದೆ. ನೀವೇನಾದರೂ ಮೊದಲ ಬಾರಿಗೆ ಭೇಟಿ ನೀಡಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಹಿರೋಶಿಮಾ ಮತ್ತು ನಾಗಾಸಾಕಿ ನಗರಗಳು ಯಾವ ದೇಶದಲ್ಲಿದೆ? ಜಪಾನ್. ನಾಜಿ ಪಕ್ಷವನ್ನು ಯಾರು ಸ್ಥಾಪಿಸಿದರು? Adolf Hitler. ಭಾರತದ ಮೇಲೆ ಚೀನಾ ದಾಳಿ ಮಾಡಿದ ವರ್ಷ? 20 ಅಕ್ಟೋಬರ್ 1962. ನವದೆಹಲಿಯ ವಿನ್ಯಾಸ ರೂಪಿಸಿದ ಶಿಲ್ಪಿ ಯಾರು? E.L. ಲೂಟ್ಯಸ್. ಉಪ್ಪಿನ ಸತ್ಯಾಗ್ರಹ ಪ್ರಾರಂಭವಾದ ಸ್ಥಳ ಯಾವುದು? ದೆಹಲಿ. ಶ್ವೇತಪತ್ರ ಎಂದರೆ? ಸರಕಾರಿ ವರದಿ. ತಾಜ್ ಮಹಲ್ ನಿರ್ಮಿಸಿದ್ದು ಯಾರ ನೆನಪಿಗಾಗಿ? ಮಮತಾಜ್. ಶಿವಾಜಿಯ ರಾಜಕೀಯ ಗುರು ಯಾರು? ದಾದಾಜಿ ಕೊಂಡದೇವರು. ಕೃಷ್ಣದೇವರಾಯ ಯಾವ ವಂಶಕ್ಕೆ ಸೇರಿದವನು? ತುಳುವ. ಭಾರತದ ಪ್ರಥಮ ಟ್ಯಾಂಕಿನ ಹೆಸರು ಏನು? ವೈಜಯಂತ್. ರಾಣಾ ಪ್ರತಾಪ ಸಿಂಗನ ಪ್ರಸಿದ್ಧ ಕುದುರೆಯ ಹೆಸರೇನು? ಚೇತಕ್. ತ್ರಿಪುರಾದ ರಾಜಧಾನಿ ಯಾವುದು? ಅಗರ್ತಲ. ಆಯತಾಕಾರದ ಧ್ವಜವಿರುವ ಹೂವು?
ನೇಪಾಳ್. ಕ್ರಿಶ್ಚಿಯನ್ನರ ಧರ್ಮಗ್ರಂಥ? ಬೈಬಲ್. ಸುವರ್ಣಯುಗ ಎಂದು ಕರೆಯುತ್ತಾರೆ? ಕೃಷ್ಣದೇವರಾಯನ ಆಡಳಿತ. ಮಹಾತ್ಮ ಗಾಂಧೀಜಿಯವರ ತಂದೆಯ ಹೆಸರೇನು? ಕರಮಚಂದ ಗಾಂಧಿ. ಮಹಾತ್ಮ ಗಾಂಧೀಜಿಯವರ ಪತ್ನಿಯ ಹೆಸರೇನು? ಕಸ್ತೂರಬಾ. ಭಾರತದಲ್ಲಿ ಅತ್ಯಂತ ದೊಡ್ಡ ನಾಗರಿಕ ಪ್ರಶಸ್ತಿ ಯಾವುದು? ಭಾರತ ರತ್ನ. ಕಿನ್ನರ ನಗರಿ ಎಂದು ಹೆಸರಾದದ್ದು? ಪ್ಯಾರಿಸ್. ಬಾಂಗ್ಲಾದೇಶದ ರಾಷ್ಟ್ರಗೀತೆಯನ್ನು ಬರೆದವರು ಯಾರು? ರವೀಂದ್ರನಾಥ್ ಟ್ಯಾಗೋರ್. ಇಂದಿನ ಈ ಪ್ರಶ್ನೆಗಳು ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸುತ್ತೇನೆ. ಉಪಯುಕ್ತವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.